ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂದರೆ, ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗದ ಆಯೋಗದಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಹಾಗೂ ಜಾತಿ ಗಣತಿಯನ್ನು ಕಳೆದ 22ನೇ ತಾರೀಕಿನಿಂದ ಪ್ರಾರಂಭ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ವಿಶೇಷವಾಗಿ ಏನಂದರೆ, ರಾಜ್ಯದ ಮೈಸೂರು ಪ್ರಾಂತ್ಯದಲ್ಲಿ ನಮ್ಮ ಗಾಣಿಗ ಜನಾಂಗದವರು ಅಂದರೆ ಮೈಸೂರು, ಮಂಡ್ಯ, ಚಾಮರಾಜನಗರ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ತುಮಕೂರು, ಹಾಸನ, ಚಿಕ್ಕಮಗಳೂರು, ಉಡುಪಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಕೊಡಗು ಹಾಗೂ ಬಳ್ಳಾರಿ ಜಿಲ್ಲೆಯ ಶಿರಗುಪ್ಪ ತಾಲೂಕಿನಲ್ಲಿ ನಮ್ಮ ಸಮುದಾಯ ಹೇರಳವಾಗಿದೆ. ಬಹಳ ಹಿಂದಿನಿಂದ ನಮ್ಮಲ್ಲಿ ಅನೇಕ ಉಪಪಂಗಡಗಳಿವೆ. ಅದರಲ್ಲಿ ಮುಖ್ಯವಾಗಿ 14 ಉಪಪಂಗಡಗಳನ್ನು ನಾವು ಗಮನಿಸಬಹುದು. ಗಾಣಿಗ ಜನಾಂಗವು ಹಿಂದಿನಿಂದ ಎಣ್ಣೆ ತೆಗೆಯೋದ್ರ ಮೂಲಕ ಒಂದು ಕುಲ ಕಸಬನ್ನು ಮಾಡ್ಕೊಂಡು ಬಂದಿದೆ. ಆ ನಿಟ್ಟಿನಲ್ಲಿ ಈ ಒಂದು ಜಾತಿ ಗಣತಿಯ ಸಮಯದಲ್ಲಿ ಗಾಣಿಗ ಜನಾಂಗಕ್ಕೆ ಜಾಗೃತಿ ಮೂಡಿಸಲು ಒಂದು ಪ್ರಶ್ನಾವಳಿ ಬಂದಿದೆಯಲ್ಲ, ಸಮೀಕ್ಷೆಯಲ್ಲಿ ಪ್ರಶ್ನಾವಳಿಗೆ ಜಾತಿ ಕಾಲಂನಲ್ಲಿ ಗಾಣಿಗ ಸಂಕೇತ ಸಂಖ್ಯೆ 363 ಅಂತ ನಮೂದಿಸಬೇಕು. ತಮಗೆ ಸೇರಿದ ಉಪಪಂಗಡಗಳನ್ನು ಉಪಪಂಗಡಗಳ ಕಾಲಮಾದ 10ನೇ ಕಾಲಂನಲ್ಲಿ ನಮೂದಿಸಬೇಕು. ಅಂದರೆ ಉಪಜಾತಿಗಳು ಯಾವ್ಯಾವಪ್ಪ ಅಂದರೆ ಶಿವಜ್ಯೋತಿ ಪಣಗಾಣಿಗ, ಜ್ಯೋತಿನಗರ ವೈಶ್ಯ, ಜ್ಯೋತಿನಗರ, ಜ್ಯೋತಿಪಣಗಾಣಿಗ, ದೇವಗಾಣಿಗ ಹಾಗೂ ಒಂಟೆತ್ತು ಗಾಣಿಗ, ಗಾಂಡ್ಲ, ಸೋಮಕ್ಷತ್ರಿಯ, ಒಣಿಯನ್ ಒಣಿಯ, ಪಟಾಳಿ ಮತ್ತು ವಾಣಿ ವೈಶ್ಯ, ಸಪಲಿಗ, ಸಾಪಲ್ಯ, ತೇಲಿ, ತಿಲ್ವಾರ್ ತೇಲಿ, ಈ ರೀತಿ 14 ಉಪಪಂಗಡಗಳು ಈ 16 ಜಿಲ್ಲೆಯಲ್ಲಿ ಕಂಡುಬರುತ್ತವೆ. ಯಾವುದೇ ಕಾರಣಕ್ಕೂ ಜಾತಿ ಸಂಕೇತದೊಂದಿಗೆ ಉಪಜಾತಿಯನ್ನು ನೋಂದಾಯಿಸಬೇಕು ಅಂತ ಈ ಮೂಲಕ ಸಮಸ್ತ ಗಾಣಿಗ ಬಂಧುಗಳಲ್ಲಿ ಮನವಿ ಮಾಡಿಕೊಳ್ತೇನೆ. ಯಾಕೆಂದ್ರೆ ಉಪಜಾತಿ ನಮೂದು ಮಾಡೋದ್ರಿಂದ ನಮ್ಮ ನಮ್ಮ ಸಂಖ್ಯೆ ಗೊತ್ತಾಗುತ್ತೆ. ಇಲ್ಲಿ ಕೆಲವೊಂದು ಅವಘಡಗಳು ಆಗ್ತಾ ಇದೆ. ಬೇರೆಯವರು ಬೇರೆ ಸಬ್ಸೆಕ್ಟಲ್ಲಿರುವಂತಹ ಗಾಣಿಗರು ಸಹ ಗಾಣಿಗರಲ್ಲ, ಬೇರೆ ಅನ್ಯ ಜನಾಂಗದವರು ನಮ್ಮ 2A ಮೀಸಲಾತಿಯನ್ನು ಕದಿಬೇಕಂತ ಹೇಳಿ ಗಾಣಿಗ ಅಂತ ಬರ್ಸಿಕೊಂಡಿದ್ದಾರೆ. ಹಾಗಾಗಿ ನಾವು ಉಪಜಾತಿಗಳನ್ನು ಬರೆಸಿದಾಗ ಮುಂದಿನ ದಿನಗಳಲ್ಲಿ ನಾವು ಒಳ ಮೀಸಲಾತಿಯನ್ನು ಕೇಳಬಹುದು. ನಾವು ಸರಿಸುಮಾರು 16 ಜಿಲ್ಲೆಯಲ್ಲಿ ಮಾತ್ರ ನಾವು ವಾಸ ಇದ್ದೇವೆ. ಬೇರೆ ಭಾಗದ ಜನರು ಈ ಒಂದು 2A ಅನ್ನು ಮಿಸ್ಯೂಸ್ ಮಾಡಿಕೊಳ್ಳಿಕ್ಕೆ ಈ ಒಂದು ಕಾರ್ಯಕ್ರಮ ರೂಪಣೆ ಮಾಡಿಕೊಂಡು ಪತ್ರಿಕಾಗೋಷ್ಠಿಗಳನ್ನು ಕರೆದಿದ್ದಾರೆ ಮತ್ತು ಕರಪತ್ರಗಳನ್ನು ಹೊರಡಿಸಿದ್ದಾರೆ. ನೋಡಿ ಬಂಧುಗಳೇ, ಯಾವುದೇ ರೀತಿ ಈ ಒಂದು ಜಾತಿ ಗಣತಿಯಲ್ಲಿ ಬರುವಂಥ ಜಾತಿ ಉಪಜಾತಿಗಳು ಸಂಖ್ಯಾಬಲವನ್ನು ತೋರಿಸಲಿಕ್ಕೆ ನಿಮಗೆ ಜಾತಿ ಸರ್ಟಿಫಿಕೇಟ್ ಕೇಳಕ್ಕೆ ಹೋದಾಗ ಅಲ್ಲಿ ಸ್ಥಾನೀಯ ಮಹಜರನ್ನು ಮಾಡಿ ಅಲ್ಲಿ ಸ್ಥಳೀಯ ವರದಿಯನ್ನು ತಗೊಂಡು ಅವರ ತಂದೆ ತಾಯಿಗಳ TC ಪಡೆದುಕೊಂಡು ಜಾತಿ ಪ್ರಮಾಣವನ್ನು ಪತ್ರವನ್ನು ಕೊಡ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ತಪ್ಪು ಮಾಹಿತಿಯನ್ನು ನೀಡಬಾರದು. ತಮ್ಮ ಸರಿಯಾದ ಜಾತಿ ಮತ್ತು ಉಪಪಂಗಡಗಳನ್ನು ಕಡ್ಡಾಯವಾಗಿ ಬರೆಸಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊತೇನೆ. ಮತ್ತು ಜಾತಿ ಸಮೀಕ್ಷೆಯ ಸಮಯದಲ್ಲಿ ಸಮೀಕ್ಷೆದಾರರು ಬಂದಾಗ ಪಡಿತರ ಚೀಟಿ, ಆಧಾರ್ ಜೋಡಣೆಯಾಗಿರುವ ಮೊಬೈಲ್ ನಂಬರು, ಮತದಾರ ಗುರುತಿನ ಚೀಟಿ, ವಿಕಲಚೇತನರ UID card, ಮನೆಗೆ ಬಂದಾಗ ಸದಸ್ಯರು ಸಮೀಕ್ಷೆ ಮಾಡಲಿಕ್ಕೆ, ಒಂದು ವೇಳೆ ಸದಸ್ಯರು ಮನೆಯಲ್ಲಿ ಇಲ್ಲದೆ ಹೋದರೆ ಕುಟುಂಬದ ಇನ್ನೊಬ್ಬರು ಸದಸ್ಯರು OTP ಪಡೆದು ತಾವು ನಮೂದಿಸಬೇಕಂತ ಈ ಮೂಲಕ ಕೇಳ್ಕೊತೇನೆ. ನಾನು ಎಂ ಆರ್ ರಾಜಶೇಖರ್, ಅಖಿಲ ಕರ್ನಾಟಕ ಗಾಣಿಗ ಸಂಘದ ಅಧ್ಯಕ್ಷ.
ಈಗ ಗಾಣಿಗ ಶೆಟ್ಟರು ನಿಮಗೆ ಬರ್ತಾರ?
ಹೌದು,
ಗಾಣಿಗ ಶೆಟ್ಟರು ನಿಮ್ಮದೇ ಬರ್ತಾರೆ. ಯಾಕಂದ್ರೆ ಗಾಣಿಗರಲ್ಲಿ ಉಪಪಂಗಡಗಳು ಎಷ್ಟು ಅಂತ ಒಂದು ಮಂಜೂರಾತಿ ಆಗಿದೆ ನಿಮಗೆ ಜಾತಿ ಅಧಿಕೃತವಾಗಿ
ಲಿಸ್ಟ್ನಲ್ಲಿರುವಂಥದ್ದನ್ನ ಅಧಿಕೃತವಾಗಿ 14 ಉಪ ಪಂಗಡಗಳು ಇದರಲ್ಲಿದ್ದಾವೆ, ಅದನ್ನು ಬರೀಬೇಕು ಅಂತ ನಾವು ಮನವಿ ಮಾಡ್ತೇವೆ.
ಅಂದ್ರೆ ನೀವೀಗ ಹಿಂದೂ ಬರೀತೀರಾ?
ನೋಡಿ, ರಾಷ್ಟ್ರೀಯತೆಯಲ್ಲಿ ಭಾರತೀಯ, ಧರ್ಮದಲ್ಲಿ ಹಿಂದೂ, ಜಾತಿಯಲ್ಲಿ ಗಾಣಿಗ, ಉಪಜಾತಿಯಲ್ಲಿ ನಮಗೆ ಸೇರಿದ ಉಪಜಾತಿಗಳನ್ನು ಬರೀತೇವೆ.
ನಿಮ್ಮ ಜಾತಿ ಅಂದ್ರೆ ಎಲ್ಲಾ ಉಪಜಾತಿಗಳು ಫಸ್ಟ್ ಗಾಣಿಗ ಅಂತ ಬರೆದು ಬಿಡಿ, ಆಮೇಲೆ ನಿಮ್ಮ ಉಪಜಾತಿನ ಹೇಳಿ ಅಂತ ನೀವು ಹೇಳೋದು.
ಹೌದು ಹೌದು, ಖಂಡಿತ
ಇಲ್ಲದ್ರೆ ಗಾಣಿಗರ ಇದು ಮಿಸ್ ಆಗುತ್ತೆ, ಸಂಖ್ಯೆ ಸಿಗಲ್ಲ.
ಹೌದು. ಗಾಣಿಗನ ಪ್ರಮುಖ ಜಾತಿಯಲ್ಲಿ
ಅವಾಗ ಏನಾಗಿದೆ, ಉಪಜಾತಿಗಳೆಲ್ಲ ಬೇರೆ ಬೇರೆ ಆಗ್ಬಿಟ್ರೆ ನಿಮ್ಗೆ ಗಾಣಿಗರು ಒಟ್ಟಾರೆ ಸಂಖ್ಯೆ ಸರ್ಕಾರ ಕಡೆಗೆ ತಗೊಳ್ಳಲ್ಲ.
ಹೌದೌದು, ಖಂಡಿತವಾಗ್ಲು. ಕಾಲಂ ಜಾತಿ ಕಾಲಂ 9ರಲ್ಲಿ ಗಾಣಿಗ, ಉಪಜಾತಿ ಕಾಲಂ 10ರಲ್ಲಿ ಉಪಜಾತಿಗಳು.
ಅದು ಒಳ್ಳೇದು ಬಿಡಿ. ಆದರೆ ನೀವು ತಿಳುವಳಿಕೆ ಕೊಡಬೇಕಲ್ಲ ನಿಮ್ಮವರಿಗೆಲ್ಲ, 16 ಜಿಲ್ಲೆಯಲ್ಲಿ ಇದ್ದಿರೋರಿಗೆ
ಹೌದು, ಈಗಾಗಲೇ ಎಲ್ಲ ಜಿಲ್ಲೆನಲ್ಲೂ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಮನೆ ಮನೆಗೆ ಹೋಗಿ ಇದ್ರ ಬಗ್ಗೆ ಜಾಗೃತಿ ನಮ್ಮ ಸಂಘದ ವತಿಯಿಂದ ಮಾಡ್ತಾ ಇದ್ದಾರೆ.
ಅದೇ ಅವೇರ್ನೆಸ್ ಮಾಡಿದ್ದೀರ ಅವರು.
ಸರ್, ನಿಮ್ಮ ಗಾಣಿಗರ ಸಂಘದಿಂದ ನಿಮ್ಮ ಸಮೀಕ್ಷೆ ಪ್ರಕಾರ ಒಟ್ಟು ಎಷ್ಟು ಜನಸಂಖ್ಯೆ ಕರ್ನಾಟಕದಲ್ಲಿ?
ಹೌದು ಹೌದು, ನಾವು ಒಂದು 8-9 ಲಕ್ಷ ಬರ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಪ್ರತಿ ಜಿಲ್ಲೆಯಲ್ಲಿ ಒಂದು 25,000ರಿಂದ 50,000 ಸಂಖ್ಯೆವರೆಗೂ ಇದೆ. 16 ಜಿಲ್ಲೆಯಲ್ಲಿ 50,000 ಅವರೇಜ್ ಹಾಕೊಂಡ್ರೆ ಒಂದು 8 ಲಕ್ಷ ಬರ್ಬೋದು.
ಸರ್, ಈಗ ಸರ್ವೆ ಮಾಡಕ್ ಹೋದಾಗ ಮನೆಯಲ್ಲಿ ಅಲ್ಲಿ 60 ಕ್ವಶನ್ಗಳಿದೆ. ಅವ್ರಿಗೆ ಅಲ್ಲಿ OTP ಸಮಸ್ಯೆ ಆಗ್ತಿದೆ, ಆಮೇಲೆ ಸರಿಯಾದ ರೀತಿ ಮಾಹಿತಿ ಕೊರತೆ ಇದೆ. ಸರ್ಕಾರದ 10ನೇ ತಾರೀಕು ಒಳಗಡೆ ಕೊಡ್ಬೇಕಂತ ಗಡುವು ಬೇರೆ ಇದೆ. ಇದೆಲ್ಲ ಸಾಧ್ಯನಾ? 7 ಕೋಟಿ ಜನರು ಸಾಧ್ಯನಾ? 100 ರೀಚ್ ಆಗುತ್ತಾ?
ಈಗಾಗಲೇ ನಿನ್ನೆ ಅಂಕಿಅಂಶದ ಪ್ರಕಾರ 89,000 ಆಗಿದೆ ಅಂತ ಕೇಳ್ಪಟ್ಟಿದ್ದೀವಿ. ಪ್ರಾರಂಭದಲ್ಲಿ ಸ್ವಲ್ಪ ಸರ್ವರ್ ಡೌನು ಅದು ಇದು ಸಮಸ್ಯೆ. ನಾನು ಮೊನ್ನೆ ನಮ್ಮ ಹಾಸನ ಜಿಲ್ಲಾಧಿಕಾರಿಗಳು ಹೇಳೋದು ನೋಡಿದೆ, 2 ದಿನದಲ್ಲಿ ಸರಿ ಆಗುತ್ತೆ ಅಂತ ಹೇಳಿದ್ದಾರೆ. ಆಗಿಲ್ಲ ಅಂದರೆ ಇದೇನು ಟೈಮ್ ಬಾಂಡ್ ಏನಿಲ್ಲ, ಎಕ್ಸ್ಟೆಂಡ್ ಮಾಡ್ತಾರೆ ಅಲ್ವಾ?
ಅಲ್ಲ, ಎಕ್ಸ್ಟೆಂಡ್.
ಪ್ರಾಂತ್ಯ ಅಂದರೆ ಅಪ್ ಟು ಚಾಮರಾಜನಗರದಿಂದ ಬಳ್ಳಾರಿವರೆಗೂ ಸಹ ಎಲ್ಲ ನಮ್ಮ ಜನಾಂಗದ ಎಲ್ಲ ಪಂಗಡಗಳು ಸಹ ಅವರವರ ಉಪಜಾತಿಯನ್ನು ಬರ್ಸ್ಬೇಕು. ಅಲ್ಲಿನ ಎಲ್ಲ ನಮ್ಮ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ನಿರ್ದೇಶಕರು, ಯುವ ಮಿತ್ರರು, ಯುವ ಮಿತ್ರೆಯರು ಸಹ ಏನು ಜನಗಳಿಗೆ ಗೊತ್ತಿರೋದವರಿಗೆ ಅರಿವು ಮೂಡಿಸುವಂಥ ಕೆಲಸ ಮಾಡಿ ಅವರಿಗೆ ಎಲ್ಲ ಏನು ನಮ್ಮ ಜಾತಿ ಗಾಣಿಗ ಉಪಜಾತಿ ಶ್ರೀಜ್ಯೋತಿ ಆಗಿರ್ಬೋದು. ಇವಾಗ ಇಲ್ಲಿ ನಾವು ಈ ಪತ್ರಿಕೆಯಲ್ಲಿ ಕೊಟ್ಟಿರೋ ರೀತಿಯಲ್ಲಿ ಜ್ಯೋತಿರಾಮ ವೈಶ್ಯ ಅವರವರ ಪ್ರಾಂತ್ಯಗಳಲ್ಲಿ ಕೋಲಾರ ಕಡೆ ಜ್ಯೋತಿರ ವೈಶ್ಯ ಅಂತ ಬರ್ಸ್ತಾರೆ. ನಮ್ಮ ಮೈಸೂರು ಪ್ರಾಂತ್ಯ, ಹಾಸನ, ಚಿಕ್ಕಮಗಳೂರು, ತುಮಕೂರು ಈ ಕಡೆ ಎಲ್ಲ ನಾವು ಜ್ಯೋತಿಪಾಲ ಗಾಣಿಗ ಸಂಘ ಅಂತ ಬರ್ಸ್ತಾ ಇದ್ದೀವಿ. ಅದೇ ರೀತಿ ಪ್ರತಿಯೊಬ್ಬರು ನಮ್ಮ ಗಾಣಿಗ ಸಮಾಜದ ಎಲ್ಲ ಮತದಾರರು ಇರ್ಬೋದು, ಮಕ್ಕಳು, ತಂದೆ ತಾಯಿ, ಮೊಮ್ಮಕ್ಕಳು ಎಲ್ಲರೂ ಅರಿವು ಮೂಡಿಸುವಂಥ ಕೆಲಸ ಮಾಡಿ ಉಪಜಾತಿ ಜ್ಯೋತಿಪಾಲ ಗಾಣಿಗ ಅಂತ ಬರ್ಸ್ಬೇಕು ಅಂತ ಈ ಪತ್ರಿಕಾ ಮಾಧ್ಯಮದಲ್ಲಿ ಮನವಿ ಮಾಡ್ಕೊಳ್ತಾ, ಹಾಗೆಯೇ ಎಲ್ಲ ಸಂಘ ಸಂಸ್ಥೆಗಳು ಸಹ ಈ ಒಂದು ಏನು ಸರ್ಕಾರ ನಡೆಸುವ ಜಾತಿಗಳ ಶೈಕ್ಷಣಿಕ ಮತ್ತು ಸಾಮಾಜಿಕ ಭದ್ರತೆಗೋಸ್ಕರ ಮಾಡ್ತಾ ಇರುವಂತಹ ಈ ಒಂದು ಜಾತಿ ಗಣತಿ ಎಲ್ಲರೂ ಸಹ ಭಾಗವಹಿಸಿ ಏನು ನಾವು ಚುನಾವಣೆಯಲ್ಲಿ ಪ್ರತಿ ಮನೆ ಮನೆಗೆ ಹೋಗಿ ಮತ ಕೇಳ್ತೀವೋ ಅದೇ ರೀತಿ ಅಲ್ಲಿನ ಸ್ಥಳೀಯ ಎಲ್ಲ ಮುಖಂಡರುಗಳು, ಹಳ್ಳಿ ಇರ್ಬೋದು, ಸಿಟಿ ಇರ್ಬೋದು, ಎಲ್ಲ ಕಡೆಯೂ ಸಹ ಎಲ್ಲ ಸಂಘ ಸಂಸ್ಥೆಗಳ ನಿರ್ದೇಶಕರುಗಳು, ಪದಾಧಿಕಾರಿಗಳು, ಸದಸ್ಯರುಗಳು ಮನೆ ಮನೆಗೆ ಹೋಗಿ ತಮ್ಮ ಏನು ಜನಗಣತಿಯಲ್ಲಿ ಉಪಜಾತಿಯನ್ನ ಬಳಸುವ ಮುಖಾಂತರ ಒಂದು ಅರಿವು ಮೂಡಿಸುವಂತ ಕೆಲಸ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಸುದ್ದಿಗೋಷ್ಠಿ ಇವತ್ತು ಮಾಡ್ತಾ ಇದ್ದೀವಿ. ಜಿಲ್ಲೆ.